ಹಾಕ ಬಿಡ ಬೇಡ ಹಾಕ. ಜೀವನದಾಗಿಂತ ಸುಖನೇ ಸಿಕ್ಕಿಲ್ಲ ನನಗೆ. ಏನು ಕೆಲಸ ಮನುಷ್ಯನ್ರಿ, ಅದಕ್ಕೆ ಬುಲೆಟ್ ತಗೊಂಡು ಅಡ್ಡಾಡ್ತಾರೆ ಮಂದಿ. ಹಾಕ ಅವನವನು ಬಿಡಬೇಡ ಹಾಕ. ಹಾ,
ನಮಸ್ಕಾರ ರೀ ಗೌಡ್ರ.
ಆ ಕೆಲಸ ಚಲೋ ಹೊಡಿತಾರವ. ಆಕಿ ನೋಡ್ರಿ ಅವು.
ಗೌಡ್ರು ಇಲ್ಲಿ ಹೋಗ್ತಾರ ಇಲ್ಲ, ಅವರು ಮೊಬೈಲ್ದಾಗ ಇಂಗ್ಲಿಷ್ ಪಿಕ್ಚರ್ ನೋಡಕತ್ತಿ ಬಿಟ್ಟಾರ ರೀ ಗೌಡ್ರ.
ಹೌದು ಅವ್ವ.
ನಮಸ್ಕಾರ ರೀ ಅಪ್ಪ.
ನಮಸ್ಕಾರ. ಆರು ಮೈಲಿ ಬಂಗಾರಪ್ಪನವರು ಯಾವಾಗ ಬಂದ್ರಿ?
ನೀವೇನು ಮೊಬೈಲ್ದಾಗ ಇಂಗ್ಲಿಷ್ ಪಿಕ್ಚರ್ ನೋಡಕತ್ತಿದ್ರಲ್ಲ, ಅವಾಗ ಬಂದು ನೋಡಿ ಗೌಡಪ್ಪ.
ಹೇ, ಇಂಗ್ಲೀಷ್ ಪಿಕ್ಚರ್ ಅಲ್ಲದು, ಮೊಬೈಲ್ದಾಗ ಕ್ಯಾಲ್ಕುಲೇಟರ್ ಇರ್ತೈತಲ್ಲ, ಲೆಕ್ಕ ಲೆಕ್ಕ ಮಾಡಕತ್ತಿದ್ ನಾನು ಲೆಕ್ಕ.
ಹ ಒಬ್ಬ ಹೀರೋಣಿಗೆ ಏಸು ಮಂದಿ ಹೀರೋಗಳಂತ ಲೆಕ್ಕ ಮಾಡಕತ್ತಿದ್ರೇನು?
ಹಂಗಲ್ರಿ, ನಾವು ಗೌಡ್ರು ಊರಾಗ ಬಡ್ಡಿ ಸಾಲ ಕೊಟ್ಟಿರ್ತೀವಲ್ಲ, ಲೆಕ್ಕ ಪರಕಾಗಬಾರ್ದು.
ಹ್ಮ್ ಹೌದು ಗೌಡ್ರ, ಲೆಕ್ಕ ಪರಕ್ ಆಗ್ಬಾರ್ದು. ಎಲ್ಲಿ ಲೆಕ್ಕ ಇಲ್ಲ ಅವನವನಲ್ಲಿ ರೊಕ್ಕನ ಇಲ್ಲ. ಆದ್ರೆ ನೀವು ಪೂಜೆ ಗದ್ದಲಾಗದಿರಿ ನೋಡ್ರಿ,
ಹಾ ಹೌದು. ಯಾವ ಪೂಜೆ ಅಂದ್ರಿ?
ಲೆಕ್ಕದ ಪೂಜೆ ರೀ.
ಹ್ಮ್, ನಾ ಬೇರೆ ಪೂಜೆ ತಿಳ್ಕೊಂಡೆ,
ಮೆಟ್ಲು ತಿಳ್ಕೊಂತೀರಿ ನೀವು. ಅದಕ್ಕೆ ನಿಮ್ಮ ತಂದೆ ತಾಯಿ ನಿಮ್ಮ ಕಾಮ ಕಸ್ತೂರಿ ಗೌಡ ಅಂತ ಹೆಸರಿಟ್ಟಾರಪ್ಪ.
ತಪ್ಪು ತಿಳ್ಕೊಂಡ್ರಿ. ಕಾಮ ಕಸ್ತೂರಿ ಗೌಡ ಅಂದ್ರ ಕಾಮ ಅಂದ್ರ ಬಯಕೆ, ಕಸ್ತೂರಿ ಅಂದ್ರ ಸುಗಂಧ.
ಗೌಡ್ರ, ನಿಮ್ಮ ವಯಸ್ಸಿಗೆ ಕಸ್ತೂರಿ ಒಬ್ಬರಿಗೆ ಸಾಕಾಗಿತ್ತು, ಮತ್ ಈಕೆಲಿಂದ ಬಂದು ಸುಗಂಧ
ಹಂಗಲ್ಲ ಮಾರಾಯ, ಕಾಮ ಕಸ್ತೂರಿ ಗೌಡ ಅಂದ್ರೆ ಸುಗಂಧ ಭರಿತ ಬೀರುವ ಪರಿಮಳ.
ಮತ್ತೆ ಹೆಂಗ್ರಿ? ಒಂದನೇದಾಕಿ ಕಸ್ತೂರಿ, ಎರಡನೇದಾಕಿ ಸುಗಂಧ, ಮೂರನೇದಾಕಿ ಪರಿಮಳ. ಮೂರ್ ಮೂರ್ ಮಂದಿ ಮೇಂಟೈನ್ ಮಾಡ್ತಿ ಯಾ ಗೌಡಪ್ಪ? ರೊಕ್ಕ ದೇವರಿ ಗೌಡಪ್ಪ, ಎಲ್ಲ ರಂಡ್ಯಾರು ಬೆನ್ನ ಹತ್ತಾರ, ನಮಗ್ ಯಾರು ಬೆನ್ನ ಹತ್ತಬೇಕು?
ಯಪ್ಪ, ನಾ ಈ ಮೂರು ಮೈಲ್ ಸಂತಿಗೆ ಯಾಕೆ ಬಂದೀನಿ?
ಹುಡುಗಿಯರಿಗೆ ಲೈನ್ ಹೊಡ್ಯಕ್ ಬಂದಿರ್ಬೇಕು, ಇಲ್ಲ ನಿಮ್ಮ ವಯಸ್ಸು ಆಂಟಿಗಳ ಲೈನ್ ಹೊಡ್ಯಕ್
ಅಪ್ಪ, ಆಂಟಿನೂ ಇಲ್ಲ, ಕುಂಟಿನೂ ಇಲ್ಲ.
ಮತ್
ಆ ಪಾರೂರಿ
ಮತ್ ಈಕೋಬೇಕಂದ್ರ ಯಾಕ್ರಿ ಗೌಡ್ರ ಹಂಗ್ ಮಾಡಕತ್ತಿರಲ್ಲ?
ಇಲ್ಲ, ನಿನ್ನ ಮುಂದೆ ನಿಂತು ಹೊಯ್ಕೊಳಕ್ ಆಗಂಗಿಲ್ಲ, ಕುಂತು ಹೊಯ್ಕೋಬೇಕಂತ ವಿಚಾರ ಐತಿ. ಏ, ಆ ಪಾನಂಗಡಿ ಪಾರುಗ ಒಂದು ಹತ್ತು ಸಾವಿರ ರೂಪಾಯಿ ಸಾಲ ಕೊಟ್ಟಿನಿ, ಆ ಸಾಲದ ಉಸಿರಿಗಾಗಿ ಅಡ್ಡಾಡಕತ್ತೀನಿ.
ಆತ ನಿಮ್ ಸಾಲ ಮುಟ್ಟೈತಂತ ತಿಳ್ಕೊಂಬಿಡ್ರಿ ನೀವು.
ಅದಂಗಂತೀರಿ?
ಮತ್ತ ತಂಜಾವರಿ ಹೆಣ್ಣದು, ನಿಮಗ್ ತೀನ್ಸವು ಪಾಲ ತಿನ್ನಿಸಿ ತಿನ್ನಿಸಿ ನಿಮ್ ಸಾಲ ಮುಟ್ಟಿಸ್ಬಿಡ್ತಾಳೆ.
ಹಾ ಹಾ, ನಮ್ಮ ವಿಷಯದೊಳಗೆ ಆ ಹುಡುಗಿ ಹಂಗಿಲ್ಲ.
ನಿಮ್ಮಲ್ಲಿ ಅಡ್ಜಸ್ಟ್ ಆಗಿ ನಡೀತೈತಲ್ಲ.
ಬೆಂಗಳೂರ್ಲಿಂದ ಬರ್ತಾರೆ ನನ್ನ ಮೀಟ್ ಮಾಡಕ.
ಎಲ್ಲಿಂದ?
ಬೆಂಗಳೂರ್ಲಿಂದ ಬರ್ತಾರೆ.
ಫಾರಿನ್ ಅಲ್ಲಿ ಇಟ್ಟಾಳನ?
ಇಲ್ಲ, ಅವ್ರ ಗೆಳತಿಗೆ ನಮಗೇನು ಲಿಂಕ್ಗಳು ಭಾಳ ಅದಾವ್ರಿ.
ಹಾಂ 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 ವೈಫೈ ಕನೆಕ್ಟ್ ಇದ್ದಂಗೆ ಅಲ್ರಿ. ನಡ್ರಿ, ಮತ್ತಿಲ್ಲ ಚಾ ಕುಡಿಯೋಣ.
ಚಾ ಈಗ ನಿಮ್ಮ ಜೋಡಿ ಚಾ ಕುಡಿಯಕ್ಕೆ ಅಲ್ಲಿಗೆ ಬರ್ಬೇಕ?
ಹ್ಞೂ
ಸತ್ತ ಹೋಗ್ತೀನಿ ನಾನು.
ರೀ, ನಾವೇನು ದಿನ ಕರಿತೀವ ನಿಮ್ಮನ್ನ? ವಾರಕ್ಕೆ ಮೂರು ಮೇಲೆ ಸಂಜೆ ಕುಡಿರ್ತೀವಪ್ಪ, ಅದಕ್ಕೆ ಚಾ ಕುಡಿಯೋ ನಡ್ರಿ ಅಂದೆ.
ಹಂಗಾರ ಒಂದು ಕೆಲಸ ಮಾಡಿ, ದಡ ದಡ ನೀವು ಹೋಗಿ ಚಾ ಕುಡಿದು ನಮ್ದು ನಿಮ್ದು ಬಿಲ್ ಕೊಟ್ಬಿಡ್ರಿ.
ಹೇಳ್ರಿ.
ಹಿಂದಿಂದ ಬಂದು ನಾ ಚಾ ಕುಡಿತೀನಿ. ಯಾಕಂದ್ರೆ ಮೊದ್ಲ ನಮ್ಮ ಕಾಲಾಗ ಆನಿ ಬ್ಯಾರೆ.
ಆಯ್ತಾ? ಇಲ್ಲಿ ಚಾ ಯಾರು ಕೂಡ ಸೋಸ್ತಾರೆ ಗೌಡಪ್ಪ?
ನೋಡಿ, ಇಲ್ಲಿ ನೀವು ಚಾ ಕುಡಿಬೇಕಂದ್ರ ಭಾಗ್ಯಶ್ರೀ.
ಮತ್ತೆ ಇಕೋಬೇಕಾದ್ರೆ
ಯಪ್ಪ, ನಿನ್ನ ಮುಂದೆ ನಿಂತು ಹೊಡ್ಕೊಂಡ್ರು ಕೈ ನಾನು. ಭಾಗ್ಯಶ್ರೀ ಅಂತ ಹೋಟೆಲ್ ಅದು. ಅಂದ್ರ ಭಾಗ್ಯ ದೇವತೆಗೆ ನಡ್ಕೊಂಡವ ಇರ್ಪ.
ಹೋಟೆಲ್ ಹೆಸರ.
ಆ ಇರ್ಪ ನಡ್ಕೊಂಡ್ ಕೂಡ ನೀ ಕೂಸುಟ್ಟಿದ್ರು. ಅದಕ್ಕಾಗಿ ಆ ಹೋಟೆಲ್ ಹೆಸರು ಹಂಗಿಟ್ಟಾರೆ.
ಚಾ ಹೆಂಗ್ ಮಾಡ್ತಾರೆ?
ಏ, ಭಾರಿ ಚಾ ಚಲೋ ಸರ್.
ಹಾ,
ಏ, ಹೇಳ್ತೀನಿ ನಿಮ್ಗೆ ಬಂಗಾರಪ್ಪನವ್ರ, ಚಾ ಕುಡಿದ್ರೆ ಅಂದ್ರ ಶುಂಠಿ ಹಾಕಿ ಮಾಡ್ತಾಳ. ಕುಡಿದ್ರೆ ಮೂಗಿಗೆ ನಗಡಿ ಬರಂಗಿಲ್ಲ.
ಮತ್ತೆಲ್ಲಿ ಬರ್ತೈತಿ?
ಅದು ಕುಡ್ದವ್ರಿಗೆ ಗೊತ್ತಿರ ಅದು.
ಹಂಗಾರ ಅಲ್ಲೇ ಕುಡಿದ್ರೆ ಟೆಸ್ಟ್ ಮಾಡ ನಡ್ರಿ ಅಲ್ಲ.
ಆ ಶಿವಾನಂದನ ಕೇಳೋಣ ಮೊದಲು ಟೆಸ್ಟ್ ಹೆಂಗಿತ್ತಂತ, ಆಮೇಲೆ ಕುಡಿಯೋಣ.
ಹಾ.
ನಡ್ರಿ, ಅಲ್ಲಿ ಹೋಗೋಣ ನಡ್ರಿ. ಸಾವ್ಕಾಶ ದಡ ದಡ ಮುಂದುವರಿ. ಆ ಒಂದು ಐದು ರೂಪಾಯಿ ಚಾ ಕುಡಿಯಕ್ಕೆ ಅಲ್ಲಿಗೆ ಬರ್ಬೇಕ? ಮೊದ್ಲ ಕಾಲಾಗ ಆನಿ ಬ್ಯಾರೆ. ನಡಿಯಪ್ಪ ಯಪ್ಪ ಶಿವ.